ದಿವಸ ನಮ್ಮ ಉಗಾರ ಸಕ್ಕರೆ ಕಾರ್ಖಾನೆಯವರ ಪ್ರತಿಯೊಬ್ಬ ರೈತರಿಗೆ ಮೂವತ್ತೆರಡು ರೂಪಾಯಿದಂತೆ ಕಬ್ಬಿನ ಬಿಲ್ ಜಮಾ ಮಾಡ್ಯಾರು. ಆದ್ರ ಸುತ್ತಮುತ್ತಲಿನ ಎಲ್ಲಾ ಫ್ಯಾಕ್ಟ್ರಿ ಅವರ ಶಿರಗುಪ್ಪಿ ಶುಗರ್ ಆಗಿರ್ಬೋದು, ಶಿವಶಕ್ತಿ ಶಿವಶಕ್ತಿ ಶುಗರ್ ಆಗಿರ್ಬೋದು, ಮೂವತ್ತ್ ಹರಿಯಂತ್ ಶುಗರ್ ಆಗಿರ್ಬೋದು, ರೈತರ ಖಾತೆಗೆ ಮೂವತ್ತ್ ಮುನ್ನೂರು ರೂಪಾಯಿ ಜಮಾ ಮಾಡ್ಯಾರ ಸರ್ಕಾರ ಸಹಾಯಧನವನ್ನು ಹೊರತುಪಡಿಸಿ. ಆದ್ರ ಅವ್ರಕ್ಕಿಂತ ಐವತ್ತು ಅರವತ್ತು ವರ್ಷಗಳ ಮೊದಲು ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಿರುವಂತ ನಮ್ಮ ಉಗಾರ ಸಕ್ಕರೆ ಕಾರ್ಖಾನೆಯವರ ರೈತರ ಖಾತೆಗೆ ಮೂವತ್ತೆರಡು ನೂರು ರೂಪಾಯಿ ಜಮಾ ಮಾಡ್ಯಾರು. ಅಂದ್ರ ರೈತರಿಗೆ ಒಂದು ನೂರು ರೂಪಾಯಿ ಅನ್ಯಾಯ ಅಲ್ಲ ಆಯ್ತು. ಅದಕ್ಕ ಎಲ್ಲಾ ರೈತರು ಇವತ್ತಿನ ದಿವ್ಸ ನಿಮ್ ತಿಳ್ಕೊಬೇಕಾಗೈತಿ. ನಾವು ಎಲ್ಲಾರು ಅವ್ರ ಮೂವತ್ತೆರಡ ಕೊಡ್ಲಿ, ಮೂವತ್ತ್ ಮೂರ ಕೊಡ್ಲಿ, ನಾವ್ ಅದಕ್ ಫ್ಯಾಕ್ಟ್ರಿ ಕಬ್ಬ ಕಳಿಸ್ತೀವಿ ಅಂದ್ರ ಮುಂದಿನ ದಿವ್ಸನಾಗ ಮೂರ ಸಾವಿರ ರೂಪಾಯಿ ಕೊಡಕ್ಕೂ ಅವ್ರೇನ್ ಹಿಂಸರಾಗಿಲ್ಲ. ಅದ್ರ ಸಲ ಎಲ್ಲಾ ರೈತರು ಎಚ್ಚೆತ್ಕೊಂಡ ಯಾರು ನಮ್ಮ ರೈತರಿಗೆ ಹೆಚ್ಚಿನ ಕಬ್ಬಿನ ಬಿಲ್ ಕೊಡ್ತಾರೋ ಅವ್ರಿಗೆ ಸಕ್ಕರೆ ಕಬ್ಬನ್ನು ಕಳಿಸ್ಬೇಕು. ಮತ್ತ ಈ ಮೂವತ್ತೆರಡು ನೂರು ರೂಪಾಯಿ ಏನವ್ರು ನಮ್ಮ ರೈತರ ಖಾತೆಗೆ ಜಮಾ ಮಾಡ್ಯಾರೋ ಅದಕ್ಕ ನಮ್ಮ ಎಲ್ಲಾ ರೈತರಾಗ್ಲಿ ರೈತ ಸಂಘದವರಾಗ್ಲಿ ಯಾವುದೇ ಕಾರಣಕ್ಕೆ ಒಪ್ಪಿಗೆ ಇಲ್ಲ. ಮತ್ತ ಕಬ್ಬು ಸ್ಟಾರ್ಟ್ ಆದ ಬಳಿಕ ಒಂದ್ ತಿಂಗಳ ನಂತರ ರೈತರ ಖಾತೆಗೆ ಕಬ್ಬಿನ ಬಿಲ್ ಜಮಾ ಮಾಡ್ಯಾರ ಅವ್ರ. ಹದ್ನಾಲ್ಕು ದಿವಸಿಗೆ ಕಬ್ಬಿನ ಬಿಲ್ ರೈತರ ಖಾತೆಗೆ ಜಮಾ ಆಗಬೇಕು. ಮತ್ತ ಮೊದಲನೇ ಕಂತಿನ ರೂಪದಾಗ ಮೂವತ್ತ್ ಮುನ್ನೂರು ರೂಪಾಯಿ ಪ್ರತಿಯೊಬ್ಬ ರೈತರಿಗೆ ಕೊಡಬೇಕು ಅಂತ ಹೇಳಿ ಇವತ್ತಿನ ದಿವಸ ನಮ್ಮ ಎಲ್ಲಾ ರೈತರ ಪರವಾಗಿ ನಾವು ಇವತ್ತಿನ ದಿವಸ ಆಗ್ರಹ ಮಾಡ್ಲತ್ತೀವಿ.
ಈಗ ಮೂವತ್ತೆರಡು ಮೂವತ್ತೆರಡು ನೂರು ಕೂಡ ಇನ್ನ ಫ್ಯಾಕ್ಟ್ರಿಗಳು ಮತ್ತೆ ಬೇರೆ ಯಾರು?
ಇವ್ರ ಜೊತೆಗೆ ಅಗ್ನಿ ಶುಗರ್ಸ್ ಆಗಿರ್ಬೋದು, ಅಳವಾಡಿ ಆಗಿರ್ಬೋದು,
ಕೆಂಪಾಡ.
ಹಳ್ಳ್ಯಾಳ್ ಹಳ್ಳ್ಯಾಳ್ ಶುಗರ್ ಆಗಿರ್ಬೋದು, ನಮ್ಮ ಸುತ್ತಮುತ್ತ ಸರೌಂಡಿಂಗ್ ಮೂರ್ನಾಲ್ಕು ಫ್ಯಾಕ್ಟ್ರಿ ಅವ್ರು ಮೂವತ್ತೆರಡು ನೂರು ರೂಪಾಯಿ ಬಿಲ್ ಕೊಟ್ಟಾರ ಅಂತ ಹೇಳಿ ನಮ್ಗೆ ಈಗ ತಾನೇ ಸುದ್ದಿ ಬಂತು. ಆದ್ರ ಅವ್ರ ಜೊತೆಗೆ ಶಿರಗುಪ್ಪಿ ಆಗಿರ್ಬೋದು, ಅರಿಹಂತ್ ಆಗಿರ್ಬೋದು, ಶಿವಶಕ್ತಿ ಆಗಿರ್ಬೋದು, ಒಟ್ಟು ಮೂವತ್ತ್
ನಿಪ್ಪಾಣಿ ನಿಪ್ಪಾಣಿ
ಹಾಲ್ ಸಿದ್ಧ ಆತ್ರಿ.
ಮುನ್ನೂರು ಮೆಡಿಕಲ್ ಶುಗರ್ಸ್,
ಹಾಲ್ ನಿಪ್ಪಾಣಿ
ಹಾಲ್ ಹಾಲ್ ಸಿದ್ಧ ಆತ್ ಬೇರೆ ಮೂರ್ ಸಾವಿರದ
ನಿಪ್ಪಾಣಿ ಹಾಲ್ ಸಿದ್ಧನಾಥ್ ಶುಗರ
ಮೂವತ್ಮೂರು.
ಆರ್ನೂರ ಅರವತ್ತು.
ಸಾಕಷ್ಟ ಸಕ್ಕರೆ ಕಾರ್ಖಾನೆ ರೈತರ ಖಾತೆಗೆ ಮೂವತ್ತ್ ಮುನ್ನೂರು ರೂಪಾಯಿ ಜಮಾ ಮಾಡ್ಯಾರ.
ಈ ನೂರು ರೂಪಾಯಿ ಬಗ್ಗೆ ಏನ್ ಹೇಳ್ತಾರೆ?
ನೂರು ರೂಪಾಯಿ ಕೊಡುವವರೆಗೆ ಯಾರು ರೈತರು ಈ ಯಾರ ಮೂವತ್ತೆರಡು ಅವ್ರ ಹೇಳುವುದು ಏನಪ್ಪಾ ಅಂದ್ರ ಮೂವತ್ತೆರಡು ನೂರು ರೂಪಾಯಿ ಈಗ ಕೊಡ್ತೀವಿ, ಸೀಸನ್ ಮುಗಿದ ಬಳಕ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅಂದ್ರೆ ಸರ್ಕಾರದಿಂದ ಐವತ್ತು ರೂಪಾಯಿ, ನಾವು ಐವತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರು.
ಹ್ಮ್ ಆ ನೂರು ಬಗ್ಗೆ ಏನ್ ಹೇಳ್ತಾರೆ?
ಆದ್ರೆ ಅವ್ರು ಮಾತಾಡೋ ರೀತಿ ನೋಡ್ರಿ ನಮ್ಗೆ ಹೆಂಗ ಅನ್ಸ್ಲಾ ಆಯ್ತ, ಪ್ರಸಂಗ ಬಂದ್ರ ಐವತ್ತು ರೂಪಾಯಿ ಮುನ್ಸೂಲ್ ಲೆಕ್ಕದಾಗ ಅವ್ರ ಅದಾರ.
ಮೂವತ್ತೆರಡ ಕೊಟ್ಟು ಮುಗಿಸ್ತಾರ.
ಮೂವತ್ತೆರಡಕ್ಕ ಮುಸು ವಿಚಾರದಾಗ ಅವ್ರ ಅದಾರ.
ಈಗ ನಿಮ್ ಏನ್ ಇಚ್ಛೆ ಐತಿ, ಏನ್ ಬೇಕು?
ನಮ್ಮದೇನಂದ್ರೆ ಮೂವತ್ತ್ ಮುನ್ನೂರು ರೂಪಾಯಿ ಒಂದೇ ಬಿಲ್ ಹಾಕ್ಬೇಕಂತ ಹೇಳಿ ನಮ್ದು ಒತ್ತಾಯ ಐತಿ.
ಸರ್ಕಾರದ ಇದು ಹೊರತುಪಡಿಸಿ
ಸರ್ಕಾರದ ಐವತ್ತು ರೂಪಾಯಿ ಹೊರತುಪಡಿಸಿ.
ಏನ್ ಹೆಸರು ರೀ?
ಸಂಜು ಬಿರ್ಡಿ.
ಸೌಕರ್ಯ.
ಇವತ್ತು ಈ ಉಗಾರ್ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಪೂರೈಸುವ ರೈತರು ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ. ಏನಪ್ಪಾ ಅಂದ್ರೆ, ಈ ವರ್ಷ ಈ ಉಗಾರ್ ಸಕ್ಕರೆ ಹಾಗೂ ಇನ್ನೊಂದು ಎರಡು ಮೂರು ಕಾರ್ಖಾನೆ ಬಿಟ್ರ ಸರ್ಕಾರ ನಿರ್ಧಾರಿತ ಏನಿತ್ತು ಅದಕ್ಕಿಂತ ಹೆಚ್ಚಿಗೆ ಮಹಾರಾಷ್ಟ್ರ ಅಲ್ಲ, ಕರ್ನಾಟಕದ ಸಕ್ಕರೆ ಕಾರ್ಖಾನೆಗಳ ಹೆಚ್ಚಿಗೆ ಕೊಡ್ತಾ ಇದ್ದಾರೆ. ಯಾರು ಐವತ್ತು ರೂಪಾಯಿ, ಯಾರು ನೂರು ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದಾರೆ. ಆದ್ರೆ ಈ ಉಗಾರ್ ಸಕ್ಕರೆ ಕಾರ್ಖಾನೆ ಮಾತ್ರ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಅಷ್ಟ ಜಮಾ ಮಾಡಿದ್ದಾರೆ ರೈತರ ಖಾತೆಗೆ. ಅದಕ್ಕೆ ರೈತರು ನಾರಾಜಾಗಿ ಒಂದು ಹತಾಶೆಯಿಂದ ನೀವು ಕೂಡ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ರಿ ಅಂತ ಹೇಳಿ ಬಂದಿದ್ದಾರೆ. ಇಷ್ಟಾಗಿ ರೈತರು ಯಾರಿದ್ದಾರೆ ಇವರು? ಇವ್ರು ಯಾರು ಬೇರೆ ರೈತರಲ್ಲ. ಐವತ್ತೈವತ್ತು ವರ್ಷ ಆಯ್ತು ಕಾರ್ಖಾನೆ ಶುರು ಮಾಡಿದಾಗಿಂದ ಕಬ್ಬ ಪೂರೈಸೋ ರೈತರಿದ್ದಾರೆ ಇವರು. ಇವರಿಗೆ ಇಂಥದ್ದು ಐವತ್ತು ವರ್ಷದ ವಿಶ್ವಾಸ ಇಟ್ಟು ಎಷ್ಟೇ ಕೊಡ್ಲಪ್ಪ ನಮ್ಮ ಉಗಾರ್ ಸಕ್ಕರೆ ಕಾರ್ಖಾನೆಗೆ ನಾವು ಕೊಡ್ತೀವಿ ಅಂತೇಳಿ ಹೇಳಿ ಇವತ್ತು ರೈ ಸಕ್ಕರೆ ಕಾರ್ಖಾನೆ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಹಾಕೋಣ. ಈ ಐವತ್ತು ವರ್ಷ ಕಬ್ಬ ಪೂರೈಸಿದವರು ರೈತರು ಸಕ್ಕರೆ ಕಾರ್ಖಾನೆ ಮ್ಯಾಗಿಂದ ವಿಶ್ವಾಸ ಕಳ್ಕೊಂಡಿದ್ದಾರೆ. ಅದಕ್ಕೆ ನಾವು ಬೇರೆ ಕಡೆ ಅಥವಾ ಮಹಾರಾಷ್ಟ್ರಕ್ಕೆ ಅಥವಾ ಮೂರ್ ಸಾವಿರದ ಮುನ್ನೂರು ನಾಲ್ಕುನೂರು ಯಾರು ಕೊಡ್ತಾರೆ ಅವ್ರ ಕಬ್ಬು ಕೊಡ್ತೀವಿ ಅನ್ನೋ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ. ಯಾಕಂದ್ರೆ ಇವರು ಪ್ರತಿಯೊಂದಕ್ಕೂ ಎಲ್ಲ ಕಾಯ್ದೆ ಮಾತಾಡ್ತಾರೆ. ಇವರು ಸಿಸ್ಮಾದವರು ಹೋಗಿ ಅಲ್ಲಿ ಗುರ್ಲಾಪುರ ವೇದಿಕೆ ನಮಗ ಆ, ಇದಿಲ್ಲ ಅಂತೇಳಿ ಕೋರ್ಟಿಗೆ ಹೋದ್ರು, ಹೈಕೋರ್ಟಿಗೆ. ಇವ್ರು ಹೈಕೋರ್ಟಿಗೆ ಹೋಗೋರು ಇವ್ರು ಕಬ್ಬ ಯಾಕೆ ತಗೊಂಡ್ರು? ಹೈಕೋರ್ಟ್ ನಿರ್ಣಯ ಬಂದ ನಂತರ ಕಬ್ಬ ತಗೋಬೇಕಾಗಿತ್ತು. ಇಂಥದ್ದೆಲ್ಲ ಇವರು ಮಾತಾಡ್ ಮಾಡ್ತಾರೆ. ರೈತರು ಕಬ್ಬ ತಗೊಳ್ತಾರೆ, ನಂತರ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಕೊಡ್ತಾರೆ. ಈಗ ಹೋದ ನಂತರ ಅಲ್ಲಿ ಕಾಯ್ದೆ ಮ್ಯಾಗ ಪಟ್ಟಿಟ್ಟು ಮಾತಾಡ್ತಾರೆ. ಅದಕ್ಕಾಗಿ ಈ ರೈತರ ವಿಶ್ವಾಸ ಇದುವರೆಗೆ ಏನು ಉಗಾರ್ ಸಕ್ಕರೆ ಕಾರ್ಖಾನೆ ಮ್ಯಾಗಿತ್ತು ಅದು ಹೋಗೋ ಅದರ ಕಳ್ಕೊಳ್ಳೋದು ಕಳ್ಕೊಳ್ತಾ ಇದ್ದಾರೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ನನಗನ್ಸಿದ ಮಟ್ಟಿಗೆ ಬಹಳಷ್ಟು ಜನ ರೈತರು ಉಗಾರ್ ಸಕ್ಕರೆ ಕಾರ್ಖಾನೆಗೆ ಇವ್ರು ಎಲ್ಲಿ ತನಕ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡಂಗಿಲ್ಲ ಅಲ್ಲಿ ತನಕ ಕಬ್ಬು ಕೊಡ್ತಾರೆ ಅಂತೇಳಿ ನನಗೆ ಅನ್ಸಂಗಿಲ್ಲ. ಬಹಳಷ್ಟು ರೈತರು ಇಲ್ಲೇ ಇದ್ದಾರೆ, ನಾಳಿಂದ ನಾವು ಕಬ್ಬು ಬಂದ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಮ್ಯಾನೇಜ್ಮೆಂಟ್ ಬೋರ್ಡ್ನವರು ಎಚ್ಚೆತ್ಕೊಂಡು ನಮ್ಮ ರಿಕವರಿ ನಿಮ್ಮಲ್ಲಿ ಏನೇನ್ ಮಿಸ್ಟೇಕ್ ಇದಾವೆ ನೀವು ಸುಧಾರಿಸ್ಕೋಬೇಕದು. ನಾವು ಕಬ್ಬ ಬೆಳೆಯೋದು ನಮ್ಮ ಕೆಲಸ, ನಿಮ್ಗೆ ರಿಕವರಿ ಬರ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕಾಗ್ತದೆ? ಹದಿನೈದು ತಿಂಗಳು ಹದಿನೆಂಟು ತಿಂಗಳು ಕಬ್ಬ ಕಳ್ಸಿದಾರೆ ಅವರು ರೈತರು. ಅವ್ರಿಗೆ ನೀವು ರಿಕವರಿ ಹಾ ಕಡೆ ಕಡೆಗೆ ಮೂರ್ ಮೂರ್ ನಾಲ್ಕ್ ನಾಲ್ಕು ಆರ್ ಆರ್ ತಿಂಗಳ ಕಬ್ಬ ತಂದು ರಿಕವರಿ ಎಲ್ಲ ಕೆಡಿತಾರೆ, ಬಾಕಿ ರೈತರದೆಲ್ಲ ನುಕ್ಸಾನ ಆಗ್ತದ.
ಲಾಸ್ಟ್ ಟೈಮ್ ಏಳು ತಿಂಗಳು ಕಬ್ಬ ತರ್ತಾರೆ ಅವ್ರ ರಿಕವರಿ ಹೆಂಗ್ ಬರ್ತೈತಿ? ಇಥನಾಲ್ ಸಂಬಂಧ ಅವ್ರ ಫಾಯ್ದೆ ಐತ್ರಿ.
ಅದಕ್ಕ ಉಗಾರ್ ಸಕ್ಕರೆ ಕಾರ್ಖಾನೆ ಇಡೀ ಕರ್ನಾಟಕದಲ್ಲಿ ಹಳೆ ಬಹಳಷ್ಟು ಹಳೆ ಸಕ್ಕರೆ ಕಾರ್ಖಾನೆ ಇದೆ, ವಿಶ್ವಾಸ ಕಾಯ್ಕೊಂಡು ಹೋಗ್ರಿ ಅನ್ನೋದೊಂದು ನಮ್ಮ ಮ್ಯಾನೇಜ್ಮೆಂಟ್ಗೆ ಈ ಮುಖಾಂತರ ಹೇಳ್ತಾ ಇದ್ದೀನಿ.